ಚಿಕ್ಕೋಡಿಯ ಇಂದಿರಾನಗರದಲ್ಲಿ ಮನೆಗಳತನ ಮುಸುಕುದಾರಿ ಮೂವರು ಕಳ್ಳರು ರಾತ್ರಿ ವೇಳೆ ಸಂಚರಿಸುತ್ತಿರುವ ದೃಶ್ಯ ಸಿಸಿಟಿವಿಯಲ್ಲಿ ಸೆರೆಯಾಗಿದ್ದು ನಾಗರಿಕರಲ್ಲಿ ಭಯ ಉಂಟಾಗಿದೆ ಚಿಕ್ಕೋಡಿ ನಗರದ ಇಂದಿರಾನಗರದಲ್ಲಿ ಸಿಸಿಟಿವಿಯಲ್ಲಿ ಕಳ್ಳರ ಓಡಾಟ ಸೆರೆಯಾಗಿದೆ ಕಳ್ಳರು ಮನೆಗೆ ಬೀಗ ಮುರಿದು ಸುಮಾರು ಒಂದು ಲಕ್ಷ ರೂಪಾಯಿ ಮೌಲ್ಯದ ಬಂಗಾರದ ಆಭರಣ ಮತ್ತು ವಸ್ತುಗಳನ್ನು ದೋಚಿ ಪರಾರಿಯಾಗಿರುವ ಘಟನೆ ನಡೆದಿದೆ ಈ ಘಟನೆಯಿಂದ ನಗರದಲ್ಲಿ ಭಯದ ವಾತಾವರಣ ನಿರ್ಮಾಣವಾಗಿದೆ ನಗರದ ಇಂದಿರಾನಗರದಲ್ಲಿ ಮುಸುಕುಧಾರಿ ಕಳ್ಳರು ಓಡಾಡುವ ದೃಶ್ಯ ಸಿಸಿಟಿವಿಯಲ್ಲಿ ಸೆರೆಯಾಗಿದೆ ಕಳ್ಳರು ಇಂದಿರಾನಗರದ ಸಂಜೋಗ್ ಪೋಳ್ ಎಂಬುವರ ಮನೆಯ ಬೀಗ ಬಡಿದು ಮನೆಯಲ್ಲಿ ಪ್ರವೇಶಿಸಿದ್ದಾರೆ ಕಳ್ಳರು ಟ್ರೆಜರಿ ಮುರಿದು ಒಂದು ಲಕ್ಷ ರೂಪಾಯಿ ಮೌಲ್ಯದ ಚಿನ್ನಾಭರಣ ಹೊಸ ಕ್ಯಾಮರಾ ಮಾರಾಟಕ್ಕೆ ತಂದಿದ್ದ ಬಟ್ಟೆಗಳನ್ನು ತೋಚಿದ್ದಾರೆ ನಾಲ್ಕು ದಿನಗಳ ಹಿಂದೆ ಸಂಜೋಗ್ ಪೋಳ್ ತನ್ನ ಮಗಳ ಕಡೆ ಔರಂಗಾಬಾದ್ಗೆ ಹೋಗಿದ್ದರು ಮನೆ ಬೀಗ ಹಾಕಿರೋದನ್ನ ನೋಡಿದ ಕಳ್ಳರು ಕಳ್ಳತನ ಮಾಡಿರುವುದು ಕಂಡುಬಂದಿದೆ ಕಳ್ಳತನದ ವಿಷಯ ತಿಳಿದ ಕೂಡಲೇ ಸಂಜೋಗ್ ಅವರು ಔರಂಗಾಬಾದ್ನಿಂದ ಚಿಕ್ಕೋಡಿಗೆ ಮರಳಿದ್ದಾರೆ ಕಳ್ಳರು ಬೀಗ ಒಡೆದು ಬಳನುಗ್ಗಿ ಕಳ್ಳತನ ಮಾಡಿದ್ದಾರೆ ಎಂದು ಸಂಜೋಗ್ ಪೋಳ್ ತಿಳಿಸಿದ್ದಾರೆ ಪೊಲೀಸರು ಕಳ್ಳರಿಗೆ ಬಂಧಿಸಬೇಕೆಂದು ಒತ್ತಾಯ ಕೂಡ ಮಾಡಿದ್ದಾರೆ ಇನ್ನು ರವಿವಾರ ರಾತ್ರಿ ಇಂದಿರಾನಗರದ ಮುಸುಕುದಾರಿಯಲ್ಲಿ ಮೂವರು ಕಳ್ಳರು ರಸ್ತೆಯಲ್ಲಿ ಸಂಚರಿಸುತ್ತಿರುವ ದೃಶ್ಯ ಸಿಸಿಟಿವಿಯಲ್ಲಿ ಸೆರೆಯಾಗಿದೆ ಈ ಸಿಸಿಟಿವಿ ದೃಶ್ಯಾವಳಿಗಳು ಸಾಮಾಜಿಕ ಜಾಲತಾಣಗಳಲ್ಲಿ ವೈರಲ್ ಆಗಿವೆ ನಾಗರಿಕರಲ್ಲಿ ಭಯದ ವಾತಾವರಣ ಕೂಡ ನಿರ್ಮಾಣವಾಗಿದೆ ಅದೇ ರೀತಿ ಕೆಲ ದಿನಗಳ ಹಿಂದೆ ಹಾಲಟ್ಟಿಯಲ್ಲಿಯೂ ಮುಸುಕುದಾರಿ ಕಳ್ಳರು ಕೈಯಲ್ಲಿ ಕತ್ತಿ ಹಿಡಿದುಕೊಂಡು ತಿರುಗಾಡುತ್ತಿರುವ ದೃಶ್ಯ ಸಿಸಿಟಿವಿಯಲ್ಲಿ ಸೆರೆಯಾಗಿತ್ತು ಈಗ ಇಂದಿರಾನಗರದಲ್ಲಿ ಇಂಥದ್ದೇ ಘಟನೆ ನಡೆದಿದೆ ಅದೇ ರೀತಿ ನಗರದ ವಿವಿಧೆಡೆ ಕಳ್ಳತನ ಪ್ರಕರಣಗಳು ದಿನದಿಂದ ದಿನಕ್ಕೆ ಹೆಚ್ಚಾಗ್ತಾ ಇವೆ ಇದರಿಂದ ಚಿಕ್ಕೋಡಿ ನಗರದಲ್ಲಿ ನಾಗರಿಕರಲ್ಲಿ ಭಯದ ವಾತಾವರಣ ನಿರ್ಮಾಣವಾಗಿದೆ ಆದ್ದರಿಂದ ಪೊಲೀಸರು ಇಂಥ ಕಳ್ಳರನ್ನು ಬಂಧಿಸಬೇಕೆಂಬುದು ನಾಗರಿಕರ ಆಗ್ರಹವಾಗಿದೆ चार दिवस झालं मी औरंगाबादला मुलीकडे गेलो होतो मुलीला बरं नव्हतं करण्याला त्यामुळे दोन चार दिवस कुलूप असल्यामुळे कुलूप चोरक्यांनी चोरी कुलूप पोडून चोरी केले आहेत आज तिजोरी वगैरे तिजोरीतला थोडा सोऱ्याचा जागिऱ्याचा माल त्या अंदेशात गेले आणि आमचे कपडे धरण्याचा बिझनेस आहे सोलापुरी चार्जर चार्जर जमकांना बरची असल्या त्यातले साड्या पण चोरी केलेल्या आहे आणि सगळं तुझे करून सगळं करून टाकलेलं आहे किती गेले अंदाजे अंदाजे एक लाख सत्तर हजार रुपये गेलेले आहेत तिजोरीत पाच हजार रुपये ठेवलेले होते आणि सोनं कुठं जवळून आता हां अंदाजे एक साठ सत्तर एक लाखपर्यंत गेलेले आहेत कसं कसा प्रवेश केला त्याने त्यांनी हे कुलूप तोडलेत पुढचं इथं घरातलं कुलूप तोडून तिथे कुलूप आता टाकलेत बाजूला आणि आता पण कुलूप तोडलेत काय आला का तुम्ही मला आमच्या बाजूवाल्यांनी फोन केला रात्री चारला तिथे उठले होते लगेचसाठी बाथरूमला जायला मग त्याला अचानक दार उघडं दिसलं पाठी होत बाथरूमचं पाठी मिळतं मग तिने पुढं येऊन बघितलं पुढं पण दार उघडतो दोन्ही दार उघडत असल्यानं मला तिने फोन केले बाजूला सव्वा चार वाजेतील फोन केल्यावर मग सकाळी फोन बघून मी तिथलं सोळा दहा वाजता निघालो औरंगाबाद तिथे रात्री साडेबाराला आलो काल रात्री सगळं पर्याय पोलीस येऊन